ಬೀದರ್ ಜಿಲ್ಲೆಯ Basavakalyan ತಾಲೂಕಿನಲ್ಲಿ ಸುಮಾರು ಏಳುನೂರು ಕೋಟಿಗೂ ಅಧಿಕ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಳ್ಳುತ್ತಿರುವಂತಹ ನೂತನ ಅನುಭವ ಮಂಟಪ ಕಾಮಗಾರಿಯನ್ನ ಸಚಿವ Eshwar Khandre ಅವರು ವೀಕ್ಷಣೆ ಮಾಡಿದರು. ಇನ್ನು ಅಧಿಕಾರಿಗಳೊಂದಿಗೆ ನಿರ್ಮಾಣ ಹಂತದ ಅನುಭವ ಮಂಟಪದ ಪ್ರತಿಯೊಂದು ಕಾಮಗಾರಿಯನ್ನ ವೀಕ್ಷಣೆ ಮಾಡಿ ಕಾಮಗಾರಿಯಲ್ಲಿ ಗುಣಮಟ್ಟ ಕಾಯ್ದುಕೊಳ್ಳಬೇಕು, ಜೊತೆಗೆ ಸಾಮಗ್ರಿಗಳ ಗುಣಮಟ್ಟವನ್ನು ಕಡ್ಡಾಯವಾಗಿ ಪರಿಶೀಲನೆ ನಡೆಸುವಂತೆ ಕಟ್ಟುನಿಟ್ಟಾಗಿ ಸೂಚನೆ ನೀಡಿದರು. ಇದೇ ವೇಳೆ ಗೋಡೆಯ ಮೇಲೆ ಕೆತ್ತಲಾಗಿದ್ದಂತಹ ಶರಣರ ವಚನ ಓದಿ ಯಾವ್ಯಾವ ಶರಣರ ವಚನಗಳನ್ನು ಎಲ್ಲೆಲ್ಲಿ ಅಳವಡಿಸಬೇಕು ಎಂಬ ಬಗ್ಗೆ ಅಧಿಕಾರಿಗಳಿಗೆ ಸಲಹೆಯನ್ನು ಕೂಡ ನೀಡಿದರು. ಅಲ್ಲದೆ ಸೆಕ್ಯೂರಿಟಿ ಲೋಪ ಆಗದಂತೆ ನಿಗಾ ವಹಿಸುವಂತೆ ನಿರ್ದೇಶನ ನೀಡಿದ್ದಾರೆ. ಬಳಿಕ ಮಾತನಾಡಿದಂತಹ ಸಚಿವ Eshwar Khandre ಅವರು, ಅನುಭವ ಮಂಟಪದ ಕಾರ್ಯ ಉತ್ತಮವಾಗಿ ನಡೆಯುತ್ತಿದೆ. ಜಗತ್ತಿಗೆ ಸಂಸತ್ನ ಪರಿಕಲ್ಪನೆ ಕೊಟ್ಟು ಅನುಭವ ಮಂಟಪ ಬೀದರ್ ಜಿಲ್ಲೆಯ ಅಸ್ಮಿತೆಯಾಗಿದೆ. ಇನ್ನು ಈಗಾಗಲೇ ಶೇಕಡ ಐವತ್ತರಷ್ಟು ಕಾಮಗಾರಿ ಪೂರ್ಣಗೊಂಡಿದ್ದು, ಒಂದು ವರ್ಷದೊಳಗೆ ಕಾಮಗಾರಿ ಪೂರ್ಣಗೊಳಿಸಿ ಲೋಕಾರ್ಪಣೆ ಮಾಡುವ ಉದ್ದೇಶ ಹೊಂದಲಾಗಿದೆ. ಅದಕ್ಕಾಗಿ ಐವತ್ತು ಕೋಟಿ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡಿದ್ದೇನೆ. ಅಲ್ಲದೆ ಜಗತ್ತಿನಲ್ಲಿ ಸಾಮರಸ್ಯ, ಸೋದರತೆ, ಸಹಬಾಳ್ವೆ ಹಾಗೂ ಜಾತಿ ರಹಿತ ಸಮ ಸಮಾಜ ನಿರ್ಮಾಣಕ್ಕೆ ಅನುಭವ ಮಂಟಪ ನಾಂದಿಯಾಗಲಿ ಎಂದು ಆಶಿಸಿದರು.
ಅನುಭವ ಮಂಟಪದ ಕಟ್ಟಡಕ್ಕೆ ಭೇಟಿ ಕೊಟ್ಟಿದ್ದೇನೆ. ಪ್ರಗತಿ ಪರಿಶೀಲನೆ ಮಾಡ್ತಾ ಇದ್ದೇವೆ. ನನ್ನ ಜೊತೆಯಲ್ಲಿ ಜಿಲ್ಲಾಧಿಕಾರಿಗಳಿದ್ದಾರೆ, ಇತರ ಅಧಿಕಾರಿಗಳಿದ್ದಾರೆ, ಗುತ್ತಿಗೆದಾರರಿದ್ದಾರೆ. ಬಹಳ ಉತ್ತಮವಾಗಿ ಒಂದು ನೂತನ ಅನುಭವ ಮಂಟಪದ ಕಟ್ಟಡದ ಕಾರ್ಯ ನಡೀತಾ ಇದೆ. ಇವತ್ತೇನು ನಮ್ಮ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳ ಸದಾಶಯ ಏನಿದೆ, ಒಂದು ವರ್ಷಗಳ ಒಳಗಾಗಿ ಇದನ್ನು ಉದ್ಘಾಟನೆ ಮಾಡಬೇಕು ಅಂತ ಹೇಳಿ ಮಾಡಿ ಲೋಕಾರ್ಪಣೆ ಮಾಡಬೇಕು ಅನ್ನುವಂಥದ್ದು. ಆ ಒಂದು ದಿಶೆಯಲ್ಲಿ ಈಗಾಗಲೇ ಸುಮಾರು ಎಪ್ಪತ್ತು ಪ್ರತಿಶತ ಕಾಮಗಾರಿ ಮುಗಿದಿದೆ. ಮತ್ತು ಈಗ ಕೆಲವೇ ಕೆಲವು ದಿವಸಗಳಲ್ಲಿ ಒಂದು ವಾರದ ಒಳಗಾಗಿ ಏನು ಐವತ್ತು ಕೋಟಿ ರೂಪಾಯಿ ಈಗಾಗಲೇ ಸರ್ಕಾರ ಬಿಡುಗಡೆ ಮಾಡಿದೆ. ಆ ಹಣನೂ ಇವತ್ತಿನ ದಿವಸ ಹಣಕಾಸಿನ ಯಾವುದೇ ರೀತಿಯ ಕೊರತೆ ಇಲ್ಲ. ಮತ್ತು ಇಡೀ ಜಗತ್ತಿಗೆ ಪ್ರಥಮ ಸಂಸತ್ತು ಅಂತೇಳಿ ಪ್ರಖ್ಯಾತಿಯನ್ನು ಪಡೆದು ಪ್ರಜಾಪ್ರಭುತ್ವದ ಪರಿಕಲ್ಪನೆಯನ್ನು ಕೊಟ್ಟಂಥದ್ದು, ಪ್ರಜಾಪ್ರಭುತ್ವಕ್ಕೆ ಬುನಾದಿ ಕೊಟ್ಟಂಥ ಈ Anubhava Mantapa ಭಾಳ ಬೀದರ್ ಜಿಲ್ಲೆಯ ನಮ್ಮ Basavakalyan ದ ಒಂದು ಇವತ್ತು ಅಸ್ಮಿತೆ ಅಂತ ಹೇಳ್ಬೋದು ನಮ್ಮೆಲ್ಲರ ಕನ್ನಡ ನಾಡಿನ, ಇಡೀ ಕರ್ನಾಟಕ ರಾಜ್ಯದ. ಹೀಗಾಗಿ ಇದನ್ನು ಭಾಳ ಮುಂಬರುವಂಥ ಒಂದು ವರ್ಷದ ಒಳಗಾಗಿ ಪೂರ್ಣಗೊಳಿಸಿ ಇದನ್ನು ಲೋಕಾರ್ಪಣೆ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳುತ್ತಾ, ಇವತ್ತು ಹಿಂದೆ ನಮ್ಮ ಲಿಂಗೈಕ್ಯ ಚನ್ನಬಸವಪ್ಪ ದೇವರ ಏನೋ ಒಂದು ಕನಸಿತ್ತು, ನಮ್ಮ ತಂದೆಯವರ ಪೂಜ್ಯ ಭೀಮಣ್ಣ ಖಂಡ್ರೆಯವರ ಕನಸಿತ್ತು, ನೂತನ Anubhava Mantapa ಆಗಬೇಕು ಅಂತ ಹೇಳಿ. ಅದಕ್ಕೆ ಇವತ್ತು ಮಾನ್ಯ ಸಿದ್ದರಾಮಯ್ಯಜಿಯವರು ಮತ್ತು ನಮ್ಮ ಸರ್ಕಾರ ಅದನ್ನು ಪೂರ್ಣಗೊಳಿಸಲಿಕ್ಕೆ ಬದ್ಧರಾಗಿದ್ದಾವೆ. ಮತ್ತು ಇದರ ಮುಖಾಂತರ ಜಗತ್ತಿನಲ್ಲಿ ಒಂದು ರೀತಿಯಲ್ಲಿ ಸಾಮರಸ್ಯ, ಸಹೋದರತ್ವ, ಸಹಬಾಳ್ವೆ ಮತ್ತು ಜಾತಿರಹಿತವಾದಂಥ ಸಮಸಮಾಜ ನಿರ್ಮಾಣ ಮಾಡಲಿಕ್ಕೆ ಇದು ನಾಂದಿ ಆಗಲಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಈಗ ಸರ್ ಸರ್ ಅಮೌಂಟ್ ಪರಿಷ್ಕೃತ ಅಮೌಂಟ್ ಎಷ್ಟಿದೆ ಸರ್ ಅನುದಾನ? ಸರ್ ಪರಿಸ್
ಏಳ್ನೂರ ನಲವತ್ತೆರಡು ಕೋಟಿ ಅಲ್ವಾ?
ಏಳ್ನೂರ ನಲವತ್ತೆರಡು ಕೋಟಿಗೆ ಪರಿಷ್ಕೃತ ಅಂದಾಜು ಪಟ್ಟಿಗೆ ಸಚಿವ ಸಂಪುಟದಲ್ಲಿ ನಾವು ಅನುಮೋದನೆಯನ್ನು ಕೊಟ್ಟಿದ್ದೇವೆ.
ಇಲ್ಲಿವರೆಗೆ ಎಷ್ಟು ಬಿಡುಗಡೆ ಆಗಿದೆ ಸರ್?
ನೋಡಿ, ಇಲ್ಲಿವರೆಗೆ ಸುಮಾರು ಮೂರ್ನೂರು ಕೋಟಿ ರೂಪಾಯಿ ಹಣ ಖರ್ಚಾಗಿದೆ. ಈಗ ಇನ್ನೂ ಐವತ್ತು ಕೋಟಿ ರೂಪಾಯಿ ಬಿಡುಗಡೆ ಆಗಿದೆ. ಇನ್ನೂ ನೂರು ಕೋಟಿ ಹತ್ತಲಿ ಇನ್ನು ಎಷ್ಟು ಕೋಟಿ ಬೇಕಾದರೂ ಸರ್ಕಾರ ಅನುದಾನ ಹಣ ಕೊಡಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ಧರಿದ್ದಾರೆ. ಮತ್ತು Anubhava Mantapada ಕಾಮಗಾರಿ ವೇಗದ ಗತಿಯಲ್ಲಿ ಗುಣಮಟ್ಟದ ಕಾಮಗಾರಿ ನಡೀತಾ ಇದೆ.
ಸರ್, ನಿಮ್ಮ ಪ್ರಯತ್ನದಿಂದ ಸಾಕಷ್ಟು ಯೋಜನೆಗಳು Basavakalyan ಬರ್ತಾ ಇದಾವೆ.
ಸರ್ ಸರ್
ಆದರೆ ಮೂಲಭೂತವಾಗಿ ರಸ್ತೆನೇ ಇಲ್ಲಿ ಸರಿಯಾಗಿಲ್ಲ ಸರ್ Basavakalyan ಸೌತ್.
ನೋಡಿದ್ದೇನೆ, ರಸ್ತೆ ಭಾಳ ಗುಂಡಿಗಳು ಬಿದ್ದಿದ್ದಾವೆ, ಮಳೆ ಭಾಳ ಜಾಸ್ತಿ ಆಗಿದೆ. ಮತ್ತೇನು ಗುಣಮಟ್ಟದ ರಸ್ತೆಗಳು ಮಾಡುವಂಥ ದೃಷ್ಟಿಯಿಂದ ಈಗಾಗಲೇ ಡಿ ಸಿ ಅವರಿಗೆ, ಎ ಸಿ ಅವರಿಗೆ ಇದರ ಬಗ್ಗೆ ಒಂದು ಸಂಪೂರ್ಣ ಮಾಹಿತಿ ಕೊಡಲಿಕ್ಕೆ ಹೇಳಿದ್ದೇನೆ.
ಸರ್.
ಸರ್ ಸರ್ ರಾಯರೆಡ್ಡಿ ಅಂತಾರ, ಲಿಂಗಾಯತ ಧರ್ಮನೇ ಅಲ್ಲ, ಜಾತಿನೇ ಅಲ್ಲ ಸರ್ ಅಂತ.
ಈಗ ನಾನು ಅನುಭವ ಮಂಟಪಕ್ಕೆ ಬಂದಿದ್ದೇನೆ.
ಸರ್, ಅದು ಕ್ಯಾಪ್ ತೆಗೀರಿ ಸರ್.
ಇಲ್ಲ ಸರ್, ಬಂದಿರಿ.
ನೋಡಿ ನೋಡಿ ಈಗ ನಾವು ಎಲ್ಲ ಜಾತಿ ರಹಿತವಾದಂಥ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು, ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸಿದ ಬಸವಾದಿ ಶರಣರು ಅಂತ ಹೇಳಿದ್ದಂಥದ್ದು ಇವತ್ತು ಅದನ್ನು ಜಾರಿಗೆ ತರುವಂಥ ರೀತಿಯಲ್ಲಿ ನಾವು.
ಎಲ್ಲಿ?